ಹುರುಳಿಕಾಳದ ಏನು ಪೌಡ್ರ್ ಐತಲ್ಲ, ನೀವು ಬೇಕಾದ್ರೆ ಒಮ್ಮೆನೂ ಮಾಡಿ ಇಟ್ಕೋಬೋದ, ಇಲ್ಲ ಅಂತಂದ್ರೆ ನಿಮ್ಗೆ ಬೇಕಾದಾಗ ಬೇಕಾದಾಗ ಫ್ರೆಶ್ ಆಗಿನೂ ಮಾಡ್ಕೋಬೋದು. ಇನ್ನೊಂದು ಇದನ್ನು ಕಿಡ್ನಿ ಸ್ಟೋನ್ಗೂ ಯೂಸ್ ಮಾಡ್ತಾರೆ, ಮತ್ತು ಶೀತ ನೆಗಡಿ ಅದಕ್ಕೂ ಇದು ಮನೆ ಮದ್ದಾಗಿ ಯೂಸ್ ಮಾಡ್ತಾರೆ, ಮತ್ತು ಸ್ಕಿನ್ ಸ್ಕಿನ್ ಅಲರ್ಜಿಗೂ ಇದನ್ನ ಯೂಸ್ ಮಾಡ್ತಾರೆ. ನನ್ನ ಕಡೆಯಿಂದ ನಿನ್ಗೆ ಫಸ್ಟ್ ಟೈಮ್ ಒಂದು ರೆಸಿಪಿ ಚಲೋ ಆಗಿಲ್ಲ ಅಂದ್ರೂ ಚಲೋ ಆಗೈತೆ ಅಂತಲೇ ಹೇಳ.
ನಿಜ ಹೇಳ್ಬೇಕಂದ್ರ ಮಸ್ತ್ ಅನ್ಸತೈತಿ ಕುಡ್ಯಾಕ. ಏನ ಬೇರೆ ಏನೋ ತಿನ್ನತೇನಿ ಅಂದ್ರೆ ಇಷ್ಟ ಆಕೇತಿ, ಅಂದ್ರೆ ಚಾಕ್ಲೇಟ್ ಲಸ್ಸಿ ಕುಡ್ದಂಗ ಅನ್ಸತೈತಿ ನನಗಂತೂ.
ಹಾಯ್ ನಮಸ್ಕಾರ ಎಲ್ಲರಿಗೂ. ಇವತ್ತು ನಮ್ಮ ಮನೆಯವ್ರ ನನಗಂತಂದು ಹೇಳಿ ಒಂದು ಸ್ಪೆಷಲ್ ರೆಸಿಪಿ ಮಾಡತ್ತಾರ. ಅದು ಸ್ನ್ಯಾಕ್ ಐಟಮ್ಸ್ ಮಾಡತ್ತಾರೋ ಇಲ್ಲ ಬೇರೆ ಏನು ಮಾಡತ್ತಾರೋ ಅಂತ ಇನ್ನೂ ನನಗೂ ಗೊತ್ತಿಲ್ಲ. ಅದ್ರದ್ದು ಐಟಮ್ಸ್ ತಂದ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಳತ್ತಾರ. ಬರ್ರಿ ಏನು ಮಾಡತ್ತಾರ ಅಂತ ನೋಡೋಣ.
ನಾ ಮದ್ವೆಯಾಗಿ ಬಂದಾಗಿಂತ ಒಂದಿನನೂ ಅವ್ರ ಅಡ್ಗೆ ಮನೆಗೆ ಹೋದಾರಲ್ಲ, ಇವತ್ತೇನೋ ರೆಸಿಪಿ ಮಾಡ್ತೇನೆ ಅಂತಂದು ಅಡ್ಗೆ ಮನೆಗೆ ಹೊಕ್ಕೊಂಡ್ಬಿಟ್ಟಾರ. ಬರ್ರಿ ಏನ್ ಮಾಡತ್ತಾರ ಅಂತಂದು ನೋಡೋಣ. ರೀ ಏನ್ ಮಾಡತ್ತೀರಿ?
ಏನೊಂದು ಮಾಡತ್ತೀನಿ, ತೋರಿಸ್ತೀನಿ ಮಾಡಿದ್ಮೇಲೆ ಏನೋ. ವೇಟ್ ಮಾಡಿ ನೋಡ, ಗೊತ್ತಾಗ್ತೈತಿ ಏನಂತ.
ರೀ ನೀವು ಮಾಡೋದ ಇದ್ ರೆಸಿಪಿ ಭಾಳಷ್ಟು ಜನಕ್ಕೆ ಯೂಸ್ ಆಕೈತಿ,
ಯೂಸ್ಫುಲ್ ಆಗ್ತೈತಿ ವಿಡಿಯೋ. ಬೇಕಂದ್ರೆ ರೆಕಾರ್ಡ್ ಮಾಡ್ಕೊ, ತೋರಿಸ್ತೀನಿ ಏನು ವಿಡಿಯೋ ಏನು ರೆಸಿಪಿ ಏನಂತ ಆಗ್ತೈತಿ.
ಹಂಗಂದ್ರ ನಾವ ಈ ವಿಡಿಯೋ ನಮ್ಮ ಚಾನಲ್ ಒಳಗೆ ಅಪ್ಲೋಡ್ ಮಾಡೋಣಲ್ಲ.
ಹ್ಞೂ ಮಾಡ.
ಈಗ ನಾ ಆ ಕಡೆನೂ ವಿಡಿಯೋ ರೆಕಾರ್ಡ್ ಮಾಡಕಂತ ಎಲ್ಲ ಸ್ಟ್ಯಾಂಡ್ ಎಲ್ಲ ರೆಡಿ ಮಾಡಿ ಇಟ್ಟೇನಿ. ನೋಡೋಣ ಇವ್ರು ಏನ್ ಮಾಡ್ತಾರಂತ ಹೇಳಿ.
ಫಸ್ಟ್ ಒಲಿ ಹಚ್ಕೊಂಡಂತ ಈ ಬಟ್ಲಿಂದ ಒಂದು ಬಟ್ಲಾನ ಹುರುಳಿಕಾಳು ತೊಗೊಂಡೇನಿ. ಇದನ್ನ ಫಸ್ಟ್ ಈಗ ಹುರ್ಕೊನಂತ.
ಫಸ್ಟ್ ಅಲ್ಲ,
ಫಸ್ಟ್ ಇದನ್ನ ಚಂದ ಹುರ್ಕೊನಂತ. ಇದನ್ನ ಯಾವ ಲೆವೆಲ್ ಹುರ್ಕೋಬೇಕಂದ್ರ ಈ ಕಡ್ಲಿಕಾಳನ್ನ ಹುರ್ಕೊಂಡ್ಮೇಲೆ ನಮಗೆ ತಿನ್ನಾಕ ಬಾಯಿಗೆ ಸಿಗ್ತೈತಲ್ಲ, ಆ ಲೆವೆಲ್ ತನಕ ಇದನ್ನ ಹುರ್ಕೋಬೇಕು ಚಂದಗ. ಸ್ವಲ್ಪ ಹೊತ್ತು ಬಿಟ್ಟ ಕೈ ಆಡಿಸ್ಕೊಳಂತ.
ನಾ ಅನ್ಕೊಂಡಿದ್ದೆ ನೀವ ನನಗೂ ಸ್ನ್ಯಾಕ್ ಐಟಮ್ ಮಾಡ್ಕೊಡ್ತೀರಂತ, ಆದ್ರ ನೀವೇನೋ ಹುರುಳಿಕಾಳಿಂದ ಮಾಡ್ಕೊಡತ್ತೀರಿ. ಇದನ್ ಸಾರ್ ಪಲ್ಯ ನಾನ ಮಾಡ್ತಿದ್ನಲ್ಲ.
ಇದು ನಿಂಗೆ ನೀಡ್ ನೀಡ್ ಐತಿದು, ಅದಕ್ಕಂತ ನಾ ಮಾಡತ್ತೀನಿ. ಸ್ನ್ಯಾಕ್ಸ್ ಐಟಮ್ಸ್ ಆಮೇಲೆ ಪಲ್ಯ ಗಿಲ್ಲೆ ಎಲ್ಲ ಮಾಡ್ಬೋದ. ನೀನು ಒಂದು ನಾಲ್ಕು ದಿನ ಆಯ್ತು ಬೆನ್ನು ನೋವು, ಮೈಕೈ ನೋವು, ಸೊಂಟ ನೋವು ಅನ್ನತ್ತಿಲ್ಲ, ಅದಕ್ಕಂತ ಒಂದು ಮನೆ ಮದ್ದು ಮಾಡತ್ತೀನಿ ನಾನು. ಇದಾಗೈತಿ ಈಗ. ಇದನ್ನ ತಕ್ಕೊಂಡ ಪ್ಲೇಟ್ನೇ ಫಸ್ಟ್ ತಕ್ಕೊಂಡಂತ. ಈಗ ಇದೀಗ ಸ್ವಲ್ಪ ಹೊತ್ತು ಆರ್ಲಿ, ಆರಿದ ಮೇಲೆ ಇದನ್ನ ಸ್ವಲ್ಪ ಮಿಕ್ಸಿ ಒಳಗೆ ಸಣ್ಣ ಮಾಡ್ಕೊಳಂತ. ಇದು ಆರೋತನ ನಾವೀಗ ಸ್ವಲ್ಪ ಬೆಲ್ಲದ ಪಾಕ ಮಾಡ್ಕೊಳಂತ ಬರ್ರಿ.
ಇದು ಸ್ವೀಟ್ ಐಟಮ್.
ಸ್ವೀಟ್ ಐಟಮ್ಸ್ ಅಂತಲ್ಲ, ಈ ಮನೆ ಮದ್ದಿಗೆ ನಮ್ಗೆ ದೇಹಕ್ಕೆ ಕ್ಯಾಲ್ಸಿಯಂ ಬೇಕಾಗ್ತಿದಲ್ಲ, ಅದಕ್ಕೆ ನಾವು ಬೆಲ್ಲನ ಯೂಸ್ ಮಾಡತ್ತೀವಿ. ಈಗ ಫಸ್ಟ್ ಬಾಣಲಿ ತೊಗೊಂಡೇನಿ. ಇದಕ್ಕೆ ನಾನು ಈ ಲೋಟದಿಂದ ಎರಡು ಗ್ಲಾಸ್ ನೀರು ಹಾಕೊಂತೀನಿ.
ಇದಕ್ಕೆ ನಾವೀಗ ಬೆಲ್ಲನ ಹಾಕೋಣಂತ. ಈಗ ಬೆಲ್ಲದ ಪಾಕ ಆಗಲಿ. ನಾನು ಈ ಪಾಕಕ್ಕೆ ಸ್ವಲ್ಪ ಉಪ್ಪು ಹಾಕೋತೀನಿ.
ಹ್ಮ್.
ನೆಕ್ಸ್ಟ್ ಇದು ಪಾಕ ರೆಡಿ ಆಗಲಿ. ಅಲ್ಲಿ ತನಕ ಈಗ ಇವ ಹುರುಳಿಕಾಳು ಆರ್ಯಾವ. ಇವತ್ತು ನಾವೀಗ ಮಿಕ್ಸಿ ಒಳಗೆ ಪೌಡ್ರ್ ಮಾಡ್ಕೊಳಂತ ಬರ್ರಿ. ಈಗ ನಾವು ಹುರುಳಿಕಾಳನ್ನ ಮಿಕ್ಸಿ ಜಾರಕ್ಕೆ ಹಾಕೋಣಂತ ಬರ್ರಿ. ಅಡ್ಜಸ್ಟ್ ಮಾಡ್ಕೋರಿ,
ಏನ್ ಮಾಡ್ಕೊಳ್ಳೋಣ
ಅಡ್ಜಸ್ಟ್ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಆನ್ ಮಾಡ್ಲಾ?
ಈಗ? ಇದನ್ನ ಪೌಡರ್ ಮಾಡ್ಕೋಬೇಕೇನ?
ಹ್ಞೂ, ಈ ಪೌಡ್ರ್ ಮಾಡ್ಕೊಳ ಬರ್ರಿ ಈಗ ನಾವು.
ತಗೋ, ಇದು ಈಗ ಪೌಡರ್ ಆಗೈತ್ ನೋಡಿ. ಇಷ್ಟಾದ್ರ ಸಾಕೇನ?
ಹ್ಞೂ ಸಾಕು, ಈ ಲೆವೆಲ್ಗೆ ಸಣ್ಣ ಹಿಟ್ಟುಗತೆ ಆದ್ರೆ ಸಾಕು.
ಈಗ ನೆಕ್ಸ್ಟ್ ಏನ್ ಮಾಡ್ಬೇಕಾ?
ನೆಕ್ಸ್ಟ್ ಇದೇನು ಹಿಟ್ಟು ಐತಲ್ಲ, ಇದು ಹಿಟ್ಟನ್ನ ಇದಕ್ಕೆ ಹಾಕಿ ಒಂದು ಲೆವೆಲ್ಗೆ ಹದಕ್ಕೆ ತರ್ದ ಹದಕ್ಕೆ ತರ್ಬೇಕು ಇದನ್ನು.
ಅಂದ್ರ ಎಷ್ಟ್ ಹಾಕ್ಬೇಕ ಅದನ್ನ?
ಒಂದು ನಮಗೆ ಕ್ವಾಂಟಿಟಿ ಪ್ರಕಾರ ಅಂದ್ರೆ ನಾನು ಇದು ನಾಷ್ಟ ಮಾಡೋ ಸ್ಪೂನ್ ಐತಲ್ಲ, ಇದರಿಂದ ಒಂದು ಏಳರಿಂದ ಎಂಟು ಸ್ಪೂನ್ ಹಾಕ್ತೀನಿ ಈಗ.
ಹ್ಮ್ ಹಾಕ್. ಅಂದ್ರೆ ಈಗ ಫುಲ್ ಕರಗ್ಬಾರ್ದೇನ? ಈಗ ಹಾಕೋಬೇಕಾ?
ಹಾಂ,
ಹ್ಮ್.
ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಏಳು ಎಂಟು. ಸೊ ಐತಿ ಸ್ವಲ್ಪ ಗಟ್ಟಿ ಗಟ್ಟಿ ಬರ್ತೈತಿ.
ಅಂದ್ರ
ಇದನ್ನು ಗಟ್ಟಿ ಗಟ್ಟಿನ ಹೊಡ್ಕೋಬೇಕು ಹಿಂಗೆ. ಇದನ್ನು ಚಂದ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ನೋಡಕ್ಕೆ ನಿಮ್ಗೆ ಸೇಮ್ ರಾಗಿ ಅಂಬ್ಲಿ ಗತಿನ ಕಾಣಿಸ್ತೈತಿ ನೋಡಕ್ಕೆ. ನೋಡ, ಮೊದಲೆಲ್ಲ ಹಿರಿಯರು ಜಾಸ್ತಿ ಮಾಡ್ತಿರ್ತಾರೆ, ಮೊದಲು ಮೊದಲಿನ ಕಾಲನ ಜಾಸ್ತಿ ಮಾಡ್ತಾರೆ. ಹುರುಳಿಕಾಳದ ಏನು ಪೌಡ್ರ್ ಐತಲ್ಲ, ನೀವು ಬೇಕಾದ್ರೆ ಒಮ್ಮೆನೂ ಮಾಡಿ ಇಟ್ಕೋಬೋದ, ಇಲ್ಲ ಅಂತಂದ್ರೆ ನಿಮ್ಗೆ ಬೇಕಾದಾಗ ಬೇಕಾದಾಗ ಫ್ರೆಶ್ ಆಗಿನೂ ಮಾಡ್ಕೋಬೋದು. ಇದನ್ನ ಈಗ ಚಂದ ಮಿಕ್ಸ್ ಮಾಡ್ಕೊಂಡಂತ ಈಗ ನಾನೀಗ ಇದನ್ನು ಲೋ ಫ್ಲೇಮ್ದಾಗ ಇಟ್ಕೊಂಡು ಕುದ್ಸಾತೀನಿ. ಮಿಕ್ಸಿಂಗ್ ಚಂದ ಆಗ್ಬೇಕಿದು, ಎಲ್ಲಿ ಗಟ್ಟಿ ಗಟ್ಟಿ ಏನೂ ಉಳಿಬಾರ್ದು ಅದಕ್ಕೆ. ಎಲ್ಲಿ ತನಕ ಕುದಿಸ್ಕೋಬೇಕಂದ್ರೆ ನಿಮ್ಗೆ ಇಲ್ಲಿ ಒಂದು ಲೆವೆಲ್ ಗೊತ್ತಾಗ್ತೈತಿ, ಸ್ವಲ್ಪ ಗಟ್ಟಿ ಗಟ್ಟಿ ಬರೋಕೆ ಸ್ಟಾರ್ಟ್ ಆಗ್ತೈತಿ. ಯಾವಾಗ ನಿಮ್ಗೆ ಗಟ್ಟಿ ಬರೋಕೆ ಸ್ಟಾರ್ಟ್ ಆಗ್ತೈತಿ ನೋಡು, ಅವಾಗ ಕುದಿಸೋದು ನಿಲ್ಲಿಸ್ಬೇಕು. ಗಟ್ಟಿಯಾಗೈತಿ, ಅದಕ್ಕೆ ನಾನೀಗ ಕರಿ ಮೆಣಸು ಪೌಡ್ರ್ ಹಾಕತ್ತೀನಿ. ಮಿಕ್ಸ್ ಮಾಡೋಕೆ ಸ್ವಲ್ಪ ಹೆಲ್ಪ್ ಮಾಡ, ಮಿಕ್ಸ್ ಮಾಡೋಕೆ ಒಂದು ಸ್ವಲ್ಪ ಕಲ್ಸಕ್ಕೆ.
ನಿನ್ ಮಕ್ಕ ನೋಡಕ್ಕಾಗಲ್ಪ, ನಾನು ಮಾಡ್ತೇನೆ ಹೆಲ್ಪ್.
ಡೈಲಿ ರೂಢ ಇದ್ದು ಡೈಲಿ ಮಾಡಿದ್ರೆ ರೂಢ ಇರ್ತೈತಲ್ಲ ನಮ್ಗೆ. ಒಮ್ಮೆ ಮಾಡಕ್ಕೆ ಹೋದ್ರೆ
ಇನ್ಮ್ಯಾಲಿಂತ ಡೈಲಿ ಮಾಡಿ ಮಾಡ್ಕೊಡ್ಲ ಏನಾರ ನಂಗೆ ಸ್ಪೆಷಲ್.
ಗಟ್ಟಿ ಬರೈತೆ. ಒಂದು ಸ್ವಲ್ಪ ಕೈ ಆಡ್ಸ್, ಒಂದು ಸ್ವಲ್ಪ ಹೆಲ್ಪ್ ಮಾಡು.
ಇದು ಇನ್ನ ಬೇಯ್ಬೇಕಾ?
ಹಾಂ, ಇನ್ನೊಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಬೆಂದ ಮೇಲೆ ಬೆಂದಮೇಲೆ ಇನ್ನೂ ಸ್ವಲ್ಪ ಇದಕ್ಕೆ ಐಟಮ್ಸ್ ಹಾಕೋದೈತಿ, ಹೇಳ್ತೇನೆ ಅಂತ ಏನೇನು ಹಾಕ್ಬೇಕಂತ.
ಹ್ಮ್.
ಹ್ಞೂ
ಇದನ್ನ ಸೊಂಟ ನೋವು ಬೆನ್ನು ನೋವು ಅಂತಂದ್ಮೇಲೆ ಅದಕ್ಕ ಮಾಡಿದ್ದ. ಮತ್ತ ಎದಕ್ಕಾರ ಯೂಸ್ ಐತಿದ?
ಇದನ್ನು ಬೇಸಿಗೆಗಾಲ್ನಾಗ ಯೂಸ್ ಮಾಡೋಕ್ಕಿಂತ ಜಾಸ್ತಿ ಮಳೆಗಾಲದಾಗ ಮತ್ತು ಚಳಿಗಾಲನಾಗ ಯೂಸ್ ಮಾಡ್ತಾರೆ.
ಹ್ಮ್.
ನಾನು ನಿನಗೆ ಈಗ ಹೆಲ್ತ್ ಇಶ್ಯೂ ಐತಿ, ಬೆಂಟ ಬೆನ್ನು ನೋವು ಸೊಂಟ ನೋವು ಅಂತ ಅನ್ನತ್ತಿಲ್ಲ, ಅದಕ್ಕಂತ ನಾನು ಈಗ ಇದನ್ನು ಮಾಡತ್ತೀನಿ. ಮತ್ತು ಇನ್ನೊಂದು ಇದನ್ನು ಕಿಡ್ನಿ ಸ್ಟೋನ್ಗೂ ಯೂಸ್ ಮಾಡ್ತಾರೆ, ಮತ್ತು ಶೀತ ನೆಗಡಿ ಅದಕ್ಕೂ ಇದು ಮನೆ ಮದ್ದಾಗಿ ಯೂಸ್ ಮಾಡ್ತಾರೆ. ಮತ್ತು ಸ್ಕಿನ್ ಸ್ಕಿನ್ ಅಲರ್ಜಿಗೂ ಇದನ್ನು ಯೂಸ್ ಮಾಡ್ತಾರೆ. ಇದನ್ನು ಜಾಸ್ತಿ ಬೇಸಿಗೆಗಾಲ್ನಾಗ ಯೂಸ್ ಮಾಡಲ್ಲ, ಯಾಕಂದ್ರೆ ಹುರುಳಿ ಈಗ ಸ್ವಲ್ಪ ಹೀಟಲ್ಲ, ಅದಕ್ಕೆ ನಾ ಜಾಸ್ತಿ ನಾವು ಮಳೆಗಾಲ ಮತ್ತು ಚಳಿಗಾಲದಾಗ ಯೂಸ್ ಮಾಡ್ತಾರೆ. ನೆಕ್ಸ್ಟ್ ನಾನು ಇದಕ್ಕೆ ತುಪ್ಪ ಹಾಕತ್ತೀನಿ, ಒಂದು ಎರಡು ಸ್ಪೂನ್ ತುಪ್ಪ ಹಾಕತ್ತೀನಿ. ಇದು ಮನ್ಯಾಗ ಮಾಡಿದ ತುಪ್ಪ ಐತಿ. ಇದನ್ನು ಮಿಕ್ಸ್ ಮಾಡ್ಕೊಳಂತೀಗ ನಾವು ಚಂದಗ. ಇದು ಬಿಸಿ ಇದ್ದಾಗನ ತುಪ್ಪ ಹಾಕೋಬೇಕು. ತುಪ್ಪ ಹಾಕೊಂಡ್ರೆ ಒಂದು ಸ್ವಲ್ಪ ನೋಡಿ ನಿಮಗೆ ತೆಳ್ಳಗೆ ತೆಳ್ಳಗೆ ಕಾಣಿಸ್ತೈತಿ ನೋಡಿ, ಗಟ್ಟಿ ಆಗಿದ್ದನು ಸ್ವಲ್ಪ ತೆಳ್ಳಗೆ ಕಾಣತೈತಿ. ವಾ, ನೋಡಕತ್ರ ರಾಗಿ ಮುದ್ದೆ ನೆನಪು ಬರ್ತೈತಿ.
ಬಾಯ್ ನೀರ್ ಬರತೈತಿ.
ಹ್ಞೂ
ಯಾಕೆ ಇದಕ್ ಹಾಲ್ ಹಾಕತಿ? ಎಲ್ಲಾರು ಮಜ್ಜಿಗೆ ಹಾಕೋದ್ ನೋಡೇನಿ, ಬಟ್ ಇದಕ್ ಯಾಕೆ ಹಾಲ್ ಹಾಕತಿ?
ಇದಕ್ಕೆ ನಾವೀಗ ಸ್ವೀಟ್ ಅಂತ ಬೆಲ್ಲ ಹಾಕ್ಯವಲ್ಲ, ಬೆಲ್ಲ ಹಾಕೋದ್ರಿಂದ ಇದಕ್ಕೆ ನಾವು ಹಾಲು ಹಾಕ್ತೀವಿ. ತಂಬ್ಲಿಗೆ ನಾವು ಉಪ್ಪು ಹಾಕೊಂಡಿರ್ತೀವಿ, ಅದಕ್ಕೆ ಹುಳಿ ಅಂತ ಮಜ್ಜಿಗೆ. ನಾನು ಈ ಅಳತಿಯಿಂದ ಒಂದೂವರೆ ಗ್ಲಾಸ ಹಾಲು ಹಾಕೋತೀನಿ. ನೆಕ್ಸ್ಟ್ ಇದಿಷ್ಟು ಅರ್ಧ ಒಂದೂವರೆ ಗ್ಲಾಸ ಹಾಕೋತೀನಿ. ಈಗ ಚಂದಗ ಮಿಕ್ಸ್ ಮಾಡ್ಕೊಳ್ಳೋಣ.
ಬಿಸಿ ಇಲ್ ತಗೋ ಬಾಬಾ ಅಷ್ಟೇನು.
ಮಿಕ್ಸ್ ಬಿಸಿಗಂತಲ್ಲ, ನಂಗೆ ಗ್ರಿಪ್ ಬರಲ್ಲ, ಗ್ರಿಪ್ ಸಲುವಾಗಿ ನಾ ಇದು ಹಿಡ್ಕೊಂಡಿದ್ದು. ಇದನ್ನ ಚಂದ ಮಿಕ್ಸ್ ಮಾಡ್ಕೋಬೇಕು. ಈಗ ಎಷ್ಟು ನಾವು ಚಂದ ಮಿಕ್ಸ್ ಮಾಡ್ಕೊತೀವಿ ಅಷ್ಟು ಸಾಫ್ಟ್ನೆಸ್ ಬರ್ತೈತಿ ಬಾಯಿಗೆ.
ಇವತ್ತಿದು ಚಲೋ ಆಗಿತ್ತಂದ್ರ ರೆಸಿಪಿ ಮತ್ತೆ ಕೇಳ್ತೇನೆ, ಮತ್ತೆ ಮಾಡ್ಕೊಡು
ಏನು
ಇಂಥದ್ದು.
ಇಂಥ ಒಳ್ಳೆ ಒಳ್ಳೆ ರೆಮಿಡೀಸ್, ಇಂಥ ಒಳ್ಳೆ ರೆಮಿಡೀಸ್ಗಳು ನಿಂಗೆ ಮಾಡ್ಕೊಂಡು
ಹಾ, ಇವತ್ತು ಮಾಡಿದಂಗ ಮತ್ತೆ ಬೇರೆ ಬೇರೆ ರೆಸಿಪಿ ಮಾಡ್ಕೊಡ ತಿನ್ನಾಕ.
ತಿನ್ನೋ ಐಟಮ್ಸ್ ನಮಗೆ ಬರೋದು ಕಡಿಮೆಪ್ಪ. ಉಪ್ಪು ಹುಳಿ ಖಾರ ಗೊತ್ತಾಗಲ್ಲ ನಮಗೆ.
ಅದನ್ನಷ್ಟು ನಾ ಹಾಕ್ತೇನೆ, ಉಳ್ಕಿದಿಲ್ಲ ನೀ ಮಾಡು.
ನೋಡೋಣ ನೆಕ್ಸ್ಟ್ ವಿಡಿಯೋದಾಗ ಟ್ರೈ ಮಾಡೋಣ ಅಂತ. ಯಾವ್ದಾದ್ರು ಹೊಸ ರೆಸಿಪಿ ಟ್ರೈ ಮಾಡ್ತೀನಿ
ನಿಮ್ಮ ಸಬ್ಸ್ಕ್ರೈಬರ್ಸ್ ಏನಾರ ಅಕಸ್ಮಾತ್ ಯಾವ್ದಾರ ಒಂದು ರೆಸಿಪಿ ಟ್ರೈ ಮಾಡಂತಂದು ಕಮೆಂಟ್ ಮಾಡಿದ್ರ ಅಂದ್ರೆ ಒಂದ್ ವೇಳೆ ಅವಾಗ ನಿನ್ ಕಡೆಯಿಂದ ಮಾಡಿಸ್ತೀನಿ.
ಮಾಡ್ತೀನಿ. ಜಾಸ್ತಿ ಟಫ್ ಇರೋದೆಲ್ಲ ಹೇಳಬೇಡ್ರಿ, ಈಸಿ ಇರೋದು ಹೇಳ್ರಿ. Easy easy items, Maggi
ಜಾಸ್ತಿ ಟಫ್ ಇರೋದ ಕೊಡ್ರಿ, ನೋಡೋಣ ಹೆಂಗ್ ಮಾಡ್ತಾರ.
ಮ್ಯಾಗಿ, ಚಾ, ಕಾಫಿ ಇಂಥವೆಲ್ಲ ಮಸ್ತ್.
ಓ, ನೀರ್ ಬಿಸಿನೀರ್ ಮಾಡೋದ.
ಬಿಸಿ ನೀರು ಕಾಯಿಸೋದು, ನೀರು ಕಾಯಿಸೋದು ಎಲ್ಲ ಮಾಡ್ತೀನಿ.
ಈಗ ಇದು ಈ ಲೆವೆಲಿಗೆ ಬಂತಲ್ಲ, ನಾ ಗಟ್ಟಿ ಆಗೈತಿ ಅಪ್ಪ, ಹೆಂಗ ಕುಡಿಯೋದು ಇದನ್ನ ಕುಡಿಯೋದನ್ನತ ಅಂಬ್ಲಿ ಇಷ್ಟು ಗಟ್ಟಿ ಆಗೈತಿ ಅನ್ಕೊಂಡಿದ್ದೆ, ಈಗ ಕುಡಿಯೋ ಥರ ಆತು.
ನೋಡ ಈಗ ಹೆಂಗೆ ಬಂತು ನೋಡ.
ಹ್ಮ್
ಆಗಲೇ ಎಷ್ಟು ಗಟ್ಟಿಯಾಗಿತ್ತು, ಹಾಲು ಹಾಕೊಂಡಿದ್ದಕ್ಕೆ ನೋಡ ಹೆಂಗೈತಿ ಈಗ.
ಹ್ಮ್
ಇನ್ನೂ ನೋಡಿ ನೀ ಕುಡಿದ ಮೇಲೆ ಗೊತ್ತಾಗ್ತೈತಿ ನಿಂಗೆ. ಹಾಂ,
ನನಗ ಜಲ್ದಿ ಕುಡಿಬೇಕು ಅನ್ಸತೈತಿ, ಇನ್ನ ಎಷ್ಟೊತ್ತಿದೆ
ಚಂದ ಮಿಕ್ಸ್ ಮಾಡ್ಕೋಬೇಕು, ಒಂದು ಸ್ವಲ್ಪ ಗಟ್ಟಿ ಗಟ್ಟಿ ಬರ್. ಈಗ ನಮ್ದು ಹುರುಳಿ ಕಾಳು ಅಂಬಲಿ ರೆಡಿ. ಅಂದ್ರೆ ಒಂದು ಮನೆ ಮದ್ದು ರೆಡಿ ಆಗೈತಿ. ಟೇಸ್ಟ್ ಹೆಂಗೈತೆ ಅಂತ ಟ್ರೈ ಮಾಡಿ ಫಸ್ಟ್ ನೀನು. ಈಗ ನಮ್ಮ ರೆಸಿಪಿ ರೆಡಿ. ಟ್ರೈ ಮಾಡಿ ನೋಡ, ಫಸ್ಟ್ ಟೈಮ್ ಮಾಡೇನಿ, ಹೆಂಗೈತೆ ಅಂತ ಹೇಳುವಂತಿ. ಚಲೋ ಆಗಿರ್ತೈತೆ ಅನಿಸ್ತೈತಿ ನನಗೆ.
ನೋಡಿದ್ರಂತ್ರು ಸೇಮ್ ರಾಗಿ ಅಂಬ್ಲಿನ ಅನ್ಸತೈತಿ.
ರಾಗಿ ಅಂಬಲಿನ ಅನ್ಸತೈತಿ. ಮತ್ತು ಒಂಥರ ಇದು ಐಸ್ ಕ್ರೀಮ್ ಅಂಗಡಿ ಒಳಗೆಲ್ಲ ಕೊಡ್ತಾರಲ್ಲ, ಏನಂತಾರೆ ಅದಕ್ಕೆ. ನಿನ್ಗೆ ಫಸ್ಟ್ ಟೈಮ್ ಒಂದು ರೆಸಿಪಿ ರೆಸಿಪಿನ ಅನ್ಬೋದ, ಮನೆ ಮದ್ದು ಅನ್ಬೋದ, ನಿನಗೆ ಹೆಲ್ಪ್ಫುಲ್ ಆಗಲಿ ಅಂತಂದು ಒಂದು ಹೊಸ ಮನೆ ಮದ್ದು ಮಾಡಿಕೊಟ್ಟೀನಿ. ಟ್ರೈ ಮಾಡಿ ನೋಡ ಹೆಂಗಾಗೈತಿ. ಚಲೋ ಆಗಿಲ್ಲ ಅಂದ್ರೂ ಚಲೋ ಆಗೈತೆ ಅಂತಂದು ಹೇಳ.
<laughs> ಹಂಗೇನ್ ಹೇಳಂಗಿಲ್ಲ, ಹಾನೆಸ್ಟ್ ರಿವ್ಯೂ ಕೊಡ್ತೀನಿ.
ಫಸ್ಟ್ ಟೈಮ್ ಮಾಡೇನಿ, ಇಲ್ಲ ಅಂತಂದ್ರೆ ಹ್ಞೂ ಹಾನೆಸ್ಟ್ ರಿವ್ಯೂ ಹೇಳ. ಕಡಿಮೆ ಏನಾರ ಕಡಿಮೆ ಬಿದ್ದಿದ್ರೆ ಹೇಳ, ಅಂದ್ರೆ ನಾನು ಹೇಳ್ತೀನಿ.
ನಿಜ ಹೇಳ್ಬೇಕಂದ್ರ
ಜೋರು ಹೇಳ.
ನಿಜ ಹೇಳ್ಬೇಕಂದ್ರ ಮಸ್ತ್ ಅನ್ಸತೈತಿ ಕುಡ್ಯಾಕ. ಏನ ಬೇರೆ ಏನೋ ತಿನ್ನತೇನಿ ಅಂದ್ರ ಇಷ್ಟ ಆಕೇತಿ. ಅಂದ್ರ ಚಾಕ್ಲೇಟ್ ಲಸ್ಸಿ ಕುಡ್ದಂಗ ಅನ್ಸತೈತಿ ನನಗಂತ್ರು. ಅಂದ್ರ ಕರೆಕ್ಟ್ ಅಷ್ಟ ಬೆಲ್ಲ ಹಾಕಿ ಮತ್ತ
ತುಪ್ಪ ಕರೆಕ್ಟ್ ಆಗೈತಿ
ಓವರ್ ಆಗಿ ಹೇಳ್ಬೇಕಂದ್ರ ಮಸ್ತ್ ಆಗೈತಿ, ಭಾಳ ಇಷ್ಟ ಆತ್. ಆದ್ರ ನೀ ಅಂದಿಲ್ಲ ಇದು ಸೊಂಟ ನೋವು ಬೆನ್ನು ನೋವು ಈಗ ರೆಮಿಡಿ ಅಂತ ಹೇಳಿ, ನಾ ಇದನ್ನ ಈಗ ಕುಡ್ಯಾತೀನಿ. ಮತ್ತ ಸ್ವಲ್ಪ ದಿನ ಆದ್ಮೇಲೆ ನಿಂಗ್ ಹೇಳ್ತೇನೆ ಯಾವ ತರ ಐತಿ ರಿಸಲ್ಟ್ ಅಂತಂದ್ ಹೇಳಿ. ನಮ್ಮ ಸಬ್ಸ್ಕ್ರೈಬರ್ಸ್ಗೂ ಹೇಳೋಣ, ಜಸ್ಟ್ ಒಂದ್ ಪೋಸ್ಟ್ ಹಾಕೋಣ ಅಂದ್ರ ಅವ್ರಿಗೂ ಗೊತ್ತಾಗ್ತೈತಲ್ಲ ಇದ್ ಮಾಡ್ಕೊಳಕ. ನಂಗಂತೂ ಭಾಳ ಇಷ್ಟ. ನೀನು ಕುಡುದ್ ನೋಡ್,
ನೋಡ್ತೀನಿ, ನಿಜ ಹೇಳತ್ತೀನ ಸುಳ್ಳು ಹೇಳತ್ತೀನ ಅಂತ. ಹ್ಞೂ ಹೌದು, ನಿಜ ಮಸ್ತ್ ಆಗೈತಿ.
ನಂಗ್ ಭಾಳ ಇಷ್ಟ ಆತ. ಆರಾಮ್ ಚಾ ಬಿಟ್ಟು ಇದನ್ ಮಾಡ್ಕೊಂಡ್ ಕುಡಿಬೋದು.
ನಾನು ಹಿಂಗೆ ನಾ ಹಿಂಗೆ ಆಗ್ತೈತೆ ಅಂತ ಅನ್ಕೊಂಡಿದ್ದಿಲ್ಲ. ಮಾಡೇನಿ, ಚಲೋ ಮಾಡೇನಿ ಐಟಮ್ಸ್ ಎಲ್ಲ ಹಾಕಿ, ಆದ್ರೆ ಹಿಂಗೆ ಬರ್ತೈತೆ ಅಂತ ಅನ್ಕೊಂಡಿದ್ದಿಲ್ಲ ಬಿಡ.
ಆರಾಮಾಗಿ ಮೂರ್ನಾಲ್ಕು ಗ್ಲಾಸ್ ಕುಡಿಬೋದು. ಮಸ್ತ್ ಐತಿ ಟೇಸ್ಟ್. ಎಲ್ಲರೂ ಒಂದ್ಸಲ ಟ್ರೈ ಮಾಡಿರಿ ಮನೆಯೊಳಗೆ. ಮಸ್ತಾಗಿರುವಂಥ ಒಂದು ಹೋಮ್ ರೆಮಿಡೀಸ್ ಇದು. ನಿಮ್ಮ ಹೆಲ್ತ್ಗೂ ಯೂಸ್ ಆಗ್ತೈತಿ ಮತ್ತು ಒಳ್ಳೆ ಟೇಸ್ಟೂ ಐತಿ. ಒಂದ್ಸಲ ಟ್ರೈ ಮಾಡಿರಿ. ನಿಮ್ಗೆ ಹೆಂಗೆ ಬಂತ ಅಂತಂದು ನಮಗೆ ಕಮೆಂಟ್ ಮಾಡೋದು ಮರ್ಯಾಕೆ ಹೋಗ್ಬೇಡ್ರಿ.
ಚಾ ಕಾಫಿಗಿಂತ ಇದನ್ನ ಕುಡಿಯೋ ಚಲೋ.
ಹಾಂ, ಸುಮ್ಮನೆ ಚಾ ಕಾಫಿ ಕುಡಿಯೋದಕ್ಕಿಂತ ದಿನ ಕುಡಿಬೋದು, ಇಲ್ಲ ಎರಡು ದಿನಕ್ಕೆ ಬೇಕಾದ್ರೆ ವಾರಕ್ಕೆ ಒಂದು ಸಲ ಮಾಡ್ಕೊಂಡು ಕುಡಿಬೋದು. ಹೆಲ್ತ್ಗೆ ನಿಮ್ಗೆ ಯೂಸ್ಫುಲ್ ಆಗ್ತೈತಿ ಅಂತ ಹೇಳ್ಬೋದು ಇದನ್ನು.
ಅಂತೂ ನನಗೆ ಒಳ್ಳೆ ರೆಸಿಪಿನೂ ಮಾಡಿಕೊಟ್ಟು. ನೀ ನಂಗೆ ಈ ರೆಸಿಪಿ ಮಾಡಿಕೊಟ್ಟಿಯಲ್ಲ, ನಾನು ನಿಂಗೆ ಹುರುಳಿಕಾಳೊಳಗೆ ಬಸ್ಸಾರ, ರಾಗಿ ಮುದ್ದೆ ಮತ್ತು ಪಲ್ಯ ಮಾಡಿಕೊಡ್ತೀನಿ.
ಹ್ಞೂ
ಅದು ವಿಡಿಯೋನ ಮಾಡ್ತೀವಿ.
ಆಯ್ತು.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂತ ಅನ್ಕೊತೀನಿ. ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. ಮತ್ತು ಇನ್ನೂ ಯಾರು ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಮಗೆ ಹಿಂಗೆ ಸಪೋರ್ಟ್ ಮಾಡಿರಿ. Thank you.